ಈಗ ರಾಜಕೀಯ ಅಭಿಪ್ರಾಯಕ್ಕಿಂತ ಮೊದಲು ನಾನು ಯಾಕಂದರೆ ಈ ಹೋರಾಟದಲ್ಲಿ ಒಳಗೊಂಡಿದ್ದಂಥ ಎಲ್ಲ ನಾಯಕರನ್ನು ನಾನು ಇವತ್ತಿನ ದಿವಸ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಯಾಕೆಂದರೆ 35 ವರ್ಷಗಳು ಅಂದರೆ 3.5 ದಶಕಗಳ ಕಾಲ ಒಂದು ಚಳವಳಿಯನ್ನು ಜೀವಂತವಾಗಿ, ಆರೋಗ್ಯಪೂರ್ಣವಾಗಿ, ಪ್ರಜಾಸತ್ತಾತ್ಮಕವಾಗಿ, ಅಷ್ಟೇ ಅಲ್ಲದೆ ಸಂಯಮಪೂರ್ಣದಿಂದ ಹೋರಾಟ ಮಾಡ್ತಕ್ಕಂಥದ್ದು ಸುಲಭದ ವಿಷಯ ಅಲ್ಲ.
ಉಳಿಸ್ಕೊಂಡ್ರು.
ಹಾಗಾಗಿ ಆ ಒಂದು ಕ್ರಿಯೆಯಲ್ಲಿ, ಆ ಚಳುವಳಿಯಲ್ಲಿ ಭಾಗವಹಿಸಿದಂಥ ಎಲ್ಲ ಪುಣ್ಯಾತ್ಮರನ್ನು ನಾನು ಇವತ್ತಿನ ದಿವಸ ತುಂಬ ಹೃದಯದಿಂದ ನಾನು ಅಭಿನಂದಿಸ್ತೀನಿ. ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಅನಿವಾರ್ಯ ಆಗಿತ್ತು. ಯಾಕೆಂತಂದರೆ ಸುಪ್ರೀಂ ಕೋರ್ಟ್ ಇವತ್ತಿನ ದಿವಸ ಕ್ಲಿಯರ್ ಮಾಡ್ತು. ಈಗಾಗಲೇ ದೊಡ್ಡವರು ಏನು ಹೇಳಿದಾಗೆ 341 ಆರ್ಟಿಕಲ್ ನೀವು ಅಮೆಂಡ್ಮೆಂಟ್ ಮಾಡೋ ಅಗತ್ಯ ಇಲ್ಲ, ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತು. ಅದರ ಆ ಮಾತನ್ನು ಹೇಳಲಿಕ್ಕೆ ಇವತ್ತಿನ ದಿವಸ ಕೇಂದ್ರ ಸರ್ಕಾರದ ಪಾತ್ರ ಏನು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಈಗೇನಾಯಿತು, ಡಾಕ್ಟರ್ ಮೂರ್ತಿಯವರು ಹೇಳಿದ ಹಾಗೆ, ಯಾಕಂದರೆ ಈ ಹೋರಾಟದಲ್ಲಿ 35 ವರ್ಷದ ಹೋರಾಟದಲ್ಲಿ ಇವತ್ತು ಹಲಮಾರಿಗಳು ಸಹ ಇದ್ದರು.
ಹ್ಮ್ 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 ಹ್ಮ್
ಅದು ಶ್ರೀಯುತ ಮೂರ್ತಿಯವರು ಒಪ್ಕೋತಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್
ಹಲಮಾರಿಯವರು ಸಹ ಈ 35 ವರ್ಷದ ಹೋರಾಟದಲ್ಲಿ ಅವರು ಸಹ ತಮ್ಮನ್ನು ತೊಡಗಿಸ್ಕೊಂಡಿದ್ರು, ಸಕ್ರಿಯವಾಗಿ ಭಾಗವಹಿಸಿದ್ರು.
ಹೌದು ಹೌದು, ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
ಈಗಾಗಲೇ ಅವರು ಬಹಳಷ್ಟು ಎಲ್ಲ ಡಾಟಾಗಳನ್ನ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅಂತಹ ಈಗ ಪ್ರಜಾಸತ್ತಾತ್ಮಕವಾದ ಒಂದು ವ್ಯವಸ್ಥೆಯಲ್ಲಿ ಹೇಗೆ ಅಂತಂದರೆ, ಧ್ವನಿ ಇಲ್ಲದೆ ಇರತಕ್ಕಂಥವರು ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಸಹ ಅವರಿಗೆ ಸಮಾನ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥದ್ದು ಪ್ರಜಾಸತ್ತಾತ್ಮಕವಾದ ಆಶಯ. ಆ ಆಶಯಕ್ಕೆ ಈ ಸರ್ಕಾರ ತಿಲಾಂಜಲಿಯನ್ನು ಇಡ್ತಲ್ಲ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ವಿಷಯ.
ಯಾವ್ದ್ರಲ್ಲಿ ಸರ್, ಹೇಗೆ
ಯಾಕೆಂದರೆ ಅವ್ರಿಗೆ ಇವಾಗ ಏನಾಗಿದೆ, ಅವ್ರನ್ನ ಬಲಿಷ್ಠರ ಮಧ್ಯೆ ಇವತ್ತಿನ ದಿವಸ ರಿಸರ್ವೇಷನ್ ಇಲ್ಲಿವರೆಗೂ ಹೌದು ಅಪ್ಪ, ಇಲ್ಲಿವರೆಗೂ ಇದ್ದಿದ್ದು ಹಾಗೇನೇನೆ, ಇವತ್ತು ಇರೋದು ಹಾಗೇನೇನೆ ಅವ್ರ ಪರಿಸ್ಥಿತಿ.
ಕಾಂಪಿಟೇಷನ್ ತಂದಿಟ್ರಾ?
ಅಂದರೆ ಅವ್ರು 35 ವರ್ಷದ ಹೋರಾಟಕ್ಕೆ ಬೆಲೆನೇ ಇಲ್ವಾ? ಏನಾಯ್ತು ಹಾಗಾದ್ರೆ ಅಲ್ಲಿಗೆ? ಆ ಒಂದು ಕೂಗು ಸರ್ಕಾರಕ್ಕೆ ಕೇಳಿಸ್ಲಾ ಇಲ್ವಾ? ಅಮ್ಮ ನೋಡಿ, ಇವಾಗ ಸರ್ಕಾರ ಇವತ್ತು ಏನು ಮಾಡ್ತು ಅಂತಂದ್ರೆ, ಈಗಾಗಲೇ ಯಾರಿಗೆ ಅಂದರೆ ಇವತ್ತಿನ ದಿವಸ ಅಲಮಾರಿಗಳಿಗೆ ಖಂಡಿತವಾಗಿ 100ಕ್ಕೆ 100 ರೂಪಾಯಿ ಅನ್ಯಾಯ ಆಯಿತು ಅಂತಕ್ಕಂಥದ್ದು ಒಂದು ಕಡೆ.
ಇದ್ರಲ್ಲಿ ಅನ್ಯಾಯ ಆಗಿರೋದು ಯಾರಿಗೆ ಹಾಗಾದ್ರೆ? ಸ್ಪೃಶ್ಯರು ಅಂತ ಬಂದಾಗ 5% ಏನ್ ಕೊಟ್ಟಿದ್ದಾರೆ, ಅದರಲ್ಲಿ ಅವ್ರನ್ನು ತಂದು ಸೇರ್ಸಿದ್ದಾರೆ.
ಅವ್ರ ಜೊತೆ ಇದ್ದು ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನು, ಏಕೆಂದರೆ ಅವಾಗ ಒಂದು ಅದು ಬಹಳ ಸರಳವಾಗಿ ಹೇಳೋಣ.
ಸಪ್ರೇಟ್ ಆದ್ರೂ ಪರವಾಗಿಲ್ಲ, ನಮ್ಗೆ ಇಷ್ಟು ಒಂದ್ ಕೊಡಿ.
ಇವತ್ತು ಯಾವುದೋ ಒಂದು ಗ್ರಾಜುಯೇಷನ್ಸ್ ಆಗಿರ್ತಕ್ಕಂಥವ್ರಿಗೆ ಒಂದು ಹುದ್ದೆ ಕರೀತಾರೆ ಅಂತ ಇಟ್ಕೊಳ್ಳಿ, ಅವ್ರಲ್ಲಿ ಗ್ರಾಜುಯೇಟ್ಸೇ ಇಲ್ಲ, ಹಾಕೋರಲ್ಲ ಯಾರು ಅಲ್ಲಿಗೆ?
ಹ್ಮ್ ಹ್ಮ್
ನಾವು ಇದನ್ನ ಒಂದು ಜನಾಂಗದ ಒಂದು ಸಮುದಾಯದ ವ್ಯಕ್ತಿಗಳಾಗಿ ನಾವು ಮಾತಾಡುವಂಥದ್ದಲ್ಲ.
ಇನ್ನು ಕಾಲೇಜ್ ಮೆಟ್ಟಿಲ್ ಹತ್ತದಲ್ಲೇ ಇದ್ದವರು ಸ್ವಲ್ಪ ಜನ ಇದ್ದಾರೆ. ಹ್ಮ್
ಇವತ್ತಿನ ದಿವಸ ಯಾವ ವರ್ಗ ಇವತ್ತು ಒಂದು ಡಿಪ್ರೈವ್ ಆಗಿದೆಯಲ್ಲ, ಆ ವರ್ಗವನ್ನು ನಾವು ಯಾವ ರೀತಿ ಮೇಲ್ಗಡೆ ತರಬೇಕು, ಅವ್ರಿಗೆ ಹೇಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದೇ ರಾಜಕೀಯ ತೀರ್ಮಾನ ಆಗಬೇಕು ಹೊರತು ಅದು ಬಿಟ್ಟು ಬೇರೆ ಬೇರೆದಲ್ಲ.
ಹ್ಮ್ ಹ್ಮ್
ಸಮುದಾಯಗಳು ನಮ್ಮ ನಮ್ಮ ಕಷ್ಟ ಹೇಳ್ಕೊಂತೀವಿ, ಅದನ್ನು ರಾಜಕೀಯವಾಗಿ ತೀರ್ಮಾನ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿರ್ತಕ್ಕಂಥದ್ದು. ಈಗ ಎಲ್ಲ ಅವಕಾಶಗಳು ಹಿಂದೆ ಶ್ರೀಯುತ ಮಾಧುಸ್ವಾಮಿ ಅವರು ಕೊಟ್ಟಂಥ ಒಂದು ವರದಿ ಏನಿತ್ತು, ಆ ವರದಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳಿದಂಥದ್ದು, ಕಾಂಗ್ರೆಸ್ ಪಕ್ಷ ಹೇಳಿದಂಥದ್ದೇನು, ಇದನ್ನು 9 ಶೆಡ್ಯೂಲ್ ಸೇರಿಸ್ಬಿಡ್ತಾರ ನೀವು, ಈ ಥರ ವ್ಯಂಗ್ಯವಾಗಿ ಮಾತಾಡಿಕೊಂಡು ಎಲ್ಲ ಹಾಲ್ಕೊಂಬಂದರು. ಅದಕ್ಕೆ ಪಾಪ ಶ್ರೀಯುತ ಬೊಮ್ಮಾಯಿಯವರು ಬೆಲೆ ತತ್ತರು ಅಂತಕ್ಕಂಥದ್ದು ಬೇರೆ. ಈಗ ನೀವು ನೂರಾರು ಕೋಟಿ ಖರ್ಚು ಮಾಡಿ ಈಗ 4 ವರದಿ ಆಯೋಗದ ವರದಿಗಳನ್ನು ಪಕ್ಕಕ್ಕಿಟ್ಟು ನಿಮ್ಮದೇ ಒಂದು ತೀರ್ಮಾನವನ್ನು ಕೊಡ್ತಕ್ಕಂಥ ಅನಿವಾರ್ಯತೆ ನಿಮ್ಗಿದ್ದಿದ್ರೆ ಇಷ್ಟು ದಿವಸ ಯಾಕಾದ್ರೆ ನೀವು ಅಂತಕ್ಕಂಥ ಪ್ರಶ್ನೆ ರಾಜ್ಯದ ಜನತೆ ಮುಂದೆ ಇದೆ. ಇದಿಷ್ಟೇ ಅಲ್ಲಮ್ಮ, ಈಗೇನಾಗ್ತಿದೆ, ನಾವೆಲ್ಲ ಭಾಳ ಸರಳವಾಗಿ ಮಾತಾಡ್ತಿದ್ದೀವಿ. ಒಂದು ಕಡೆ ಕೋರ್ಟ್ ಆದೇಶ ಇದೆ 50% ಮೀರಬಾರ್ದು ಅಂತ, ಇನ್ನೊಂದು ಕಡೆ ಈಗ ಈ ತೀರ್ಮಾನ ಇದೆ, ಇದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಏನೇನು ಪರಿಣಾಮಗಳಾಗುತ್ತೆ ಯೋಚನೆ ಮಾಡಿದೀವಾ?
ಹ್ಮ್ ಹ್ಮ್
ಸರ್ಕಾರ ಯೋಚನೆ ಮಾಡಿದ್ಯಾ? ಇಲ್ಲ. ಸರ್ಕಾರಕ್ಕೇನು ನಾನು ಮಾಡಿದೆ ಅಂತಕ್ಕಂಥ ಹೆಗ್ಗಳಿಕೆಯನ್ನು, ಕ್ರೆಡಿಟನ್ನು ತಗೊಳ್ಳೋದ್ರಲ್ಲಿ ಬಹಳಷ್ಟು ಮುಂದೆ ಹೋಗೋ ಆವೇಶ ಇದೆಯಲ್ಲ, ಮುಂದೆ ಆಗ್ತಕ್ಕಂಥ ಪರಿಣಾಮಗಳ ಬಗ್ಗೆ ಅದನ್ನು ಯಾರೋ ಬಂದು ಅನುಭವಿಸ್ಕೊಂಡು ಹೋಗ್ತಾರೆ.
ಹ್ಮ್ ನೀವು ಅದನ್ನ ಕೇಳ್ತಾ ಇದ್ದೀರಿ, ಆದ್ರೆ ವೆಂಕಟೇಶ್ ಅವರು ಹೇಳ್ತಾರೆ ಆ ಕ್ರೆಡಿಟ್ ಪೂರ್ತಿ ಮೋದಿಗೆ ಹೋಗ್ಬೇಕು, ಇವ್ರಿಗೆ ಹೋಗ್ಬೇಕು ಅಂತ.
ಅಲ್ಲ ಹೌದಮ್ಮ, ಅಲ್ಲಲ್ಲ ಅಲ್ಲಲ್ಲ, ಆಕ್ಚುಲಿ ಇವತ್ತು ಅಲ್ಲಲ್ಲ ಅಮ್ಮ 17 ಅಲ್ಲಲ್ಲಮ್ಮ ಒಂದು ಅಲ್ಲಿಗೆ ಹೋಗ್ಬಿಟ್ಟೆ ನಾನು.
ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಯಾವ ರೀತಿ ಪ್ರಾಬ್ಲಮ್ ಅಂತ ನೀವ್ ಹೇಳ್ತಾ ಇದ್ದೀರಿ.
ಈಗ 17% ಅಂತ ಮಾಡಿದಂಥದ್ದೇ ಇವತ್ತಿನ ದಿವಸ BJP ಇವರು ಬೊಮ್ಮಾಯಿಯವರೇ ಮಾಡಿದ್ದು.
ಬಿಜೆಪಿ ಸರ್ಕಾರ ಮಾಡಿದ್ದು 15 17 ಮಾಡಿದಂಥದ್ದು,
ನನ್ ಕೇಳಿದ್ನಲ್ಲ,
ಮತ್ತೆ ಅದಕ್ಕೆ ಪೂರಕವಾಗಿ
3ರಿಂದ 7 ಮಾಡಿದ್ದು ನಾವು.
ಜೇನ್ ಕಲ್ಲಿಗೆ ಕಲ್ಲು ಹೊಡೆಸ್ಕೊಂಡು ಪೆಟ್ಟು ತಿಂದಿದ್ ನೀವೇ,
ಅಮ್ಮ, ಅದಕ್ಕೆ ಪೂರಕವಾಗಿ ದೇವೇಂದ್ರ
ಹೌದು, ಆದ್ರೆ.
ಆದ್ರೆ ಹನಿ ಸಿಹಿಯನ್ನ ಅವ್ರು ತಿಂತಾ ಇದ್ದಾರೆ ಈಗ.
ಇಲ್ಲ, ತಿಂತಾ ಇಲ್ಲಪ್ಪ, ತಿಂತಾ ಇಲ್ಲ. ನಾನು ಹೇಳ್ತೀನಿ ನೋಡಿ, ಇವತ್ತಿನ ದಿವಸ ನಮಗೆ ಇದಕ್ಕೆ ಪೂರಕವಾದಂಥ ವಾತಾವರಣ ಇವತ್ತು ನೋಡಿದ್ವಿ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಇಲ್ಲದೆ ಹೋಗಿದ್ರೆ ಈ ಸರ್ಕಾರ ಕುಂಟು ನೆಪ ಹೇಳಿ ಕೈ ತೊಳ್ಕೊಂತ ಇತ್ತು. ಏನಪ್ಪ ಮಾಡೋದು, ಇದು 9th ನಾನು ಮಾಡಿ ಕಳಿಸ್ಕೊಡ್ತೀನಿ, 9th schedule ಸೇರಿಸ್ಕೊಳ್ಳಿ ನೀವು ಅಂತೇಳಿ ಕೈ ತೊಳ್ಕೊಂಡ್ಬಿಡ್ತಾ ಇದ್ರು. ಬಟ್ ಅದಕ್ಕೆ ಅವಕಾಶ ಆಗಲಿಲ್ಲ. ದೇವೇಂದ್ರ ಸಿಂಗ್ ವರ್ಸಸ್ ಪಂಜಾಬ್ ಸರ್ಕಾರ ಏನಾಯಿತು, ಬಂದಂಥ ವರ್ಡಿಕ್ಟ್ಗೆ ಮೂಲಭೂತ ಕಾರಣ ಅವತ್ತಿನ ದಿವಸ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿದಂಥ ಅಫಿಡವಿಟೇ ಇದಕ್ಕೆ ಕಾರಣ. ಹಾಗಾಗಿ ಇವರು ಕ್ರೆಡಿಟ್ ತಗೊಳ್ಳೋ ಪ್ರಶ್ನೆ ಅಲ್ಲ, ಇವತ್ತು ಮಾಡಿದಂಥ ಅನ್ಯಾಯಗಳನ್ನು ಸರಿಪಡಿಸೋದು ಹೆಂಗೆ ಅಂತಕ್ಕಂಥದ್ದು ಒಂದು, ಮತ್ತೆ ಜಾರಿಗೆ ತಗೊಂಬಂದು ಅವ್ರಿಗೆ ಈ ಫಲ ಸಿಗೋಗಿ ಮಾಡೋದು ಹೇಗೆ ಅಂತಕ್ಕಂಥದ್ದು ಒಂದು. ಮತ್ತಿನ್ನೆಲ್ಲದಕ್ಕೂ ಹೋದರೆ ಅಣ್ಣ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಇವಾಗ ರೋಸ್ಟರ್ ಪಾಯಿಂಟ್ನ ಹೆಂಗೆ ಫಿಕ್ಸ್ ಮಾಡ್ತೀರಿ, ಇವೆಲ್ಲ ಆದೇಶ ಬಂದ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನೊಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದನು, ನನಗೊತ್ತು 1 2 7 14 ಹೆಂಗೆಲ್ಲ ನಾವು ಮಾಡಬೇಕಾಗತ್ತೆ ಅಂತ. ಅವಾಗ ಹೇಗೆ ಮಾಡ್ತೀರಿ, ಆದೇಶಗಳನ್ನ ಯಾವ ರೀತಿ ಸ್ಪಷ್ಟತೆ ಕೊಡ್ತೀರಿ?
ಸೊ ಟೆಕ್ನಿಕಲಿ ಪ್ರಾಬ್ಲಮ್ಗಳಿದ್ದಾವೆ.
ಟೆಕ್ನಿಕಲಿ ಭಾಳಷ್ಟು ಪ್ರಾಬ್ಲಮ್ಸ್ ಇದೆ, ಇರಲಿ, ಅದನ್ನ ಒಂದು ಕಡೆ ಇಟ್ಕೊಳ್ಳೋಣ, ಮುಂದೆ ಹೇಗೆ ಮಾಡ್ತಾರೆ ಅಂತ.
ಓಕೆ
ಅದು ಬಟ್ ಬಂದಿದ್ದೇನಪ್ಪ ಅಂತಂದರೆ ಕ್ರೆಡಿಟ್ ಈ ಒಂದು ಧಾವಂತ ಆತುರ ಇದೆಯಲ್ಲ, ಇದು ಈ ಬೇಡಿ ಆ ಥರ ಅನ್ನೋಗಿದ್ರೆ ನೀವು ಮೊದಲೇ ಮಾಡ್ಬೋದಾಗಿತ್ತು.
ಸರಿ, ನೀವು 30-35 ವರ್ಷದಿಂದ ಹೋರಾಟ ಮಾಡ್ಕೊ ಬಂದಿರೋದಕ್ಕೆ ಈಗ್ಲೂ ಆತರ ಅಂದ್ರೆ ಇನ್ ಯಾವಾಗ ಸರ್ ಆಗ್ಬೇಕಿತ್ತು?
ಅಲ್ಲ, ಅವ್ರಿಗೆಲ್ಲ ಸರ್ಕಾರಕ್ಕೆ ಥರ ಹೇಳ್ತಿರೋ, ಸರ್ಕಾರ ಮಾಡಿದಂಥದ್ದು ಈಗ ದೊಡ್ಡಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಏನು ರಾತ್ರಿ ರಾತ್ರಿ ಕುಳಿತುಕೊಂಡು ಎಲ್ಲೋ ಮಾಡುವಂಥದ್ದಲ್ಲ, 3-4 ಆಯೋಗಗಳು ಮಾಡಿದಂಥ ಅಂಕಿಅಂಶಗಳ ಆಧಾರದ ಮೇಲೆ ನಿಮ್ಮ ತೀರ್ಮಾನ ಆಗೋಗಿದ್ದರೆ ಬಹುಶಃ ನೀವು ಮಾಧುಸ್ವಾಮಿ ಅವ್ರದನ್ನೇ ಒಪ್ಕೊಂಡು ಮಾಡಿದಿರೋ ಏನಾಗ್ತಿತ್ತು ನಿಮಗೆ? ಪ್ರಶ್ನೆ ಇರ್ತಕ್ಕ ಅಲ್ಲಿ ಏನು ತಪ್ಪಾಗ್ತಿತ್ತು ನಿಮಗೆ?
ಓಕೆ ಓಕೆ
ಅವಾಗ ನಾನು ಹೇಳ್ತಕ್ಕಂಥದ್ದು 35 ವರ್ಷ ಸುದೀರ್ಘವಾದ 3.5 ದಶಕಗಳ ಕಾಲ ಸುದೀರ್ಘವಾದ ಹೋರಾಟ ಮಾಡಿದ್ರಲ್ಲ, ಆ ಹೋರಾಟದಲ್ಲಿ ಭಾಗಿಯಾದಂಥ ಈ ಅಲೆಮಾರಿ ಸಮುದಾಯಕ್ಕೆ ನೀವು ಕೊಟ್ಟಂಥ ನ್ಯಾಯ ಏನು ಅಂತಕ್ಕಂಥದ್ದು ಒಂದು ಪ್ರಶ್ನೆ.
ಕೇಳೋಣ. ಎಸ್,
ಆಮೇಲೆ ಇನ್ನೊಂದು ವಿಷಯಕ್ಕೆ ನಾನು ಇವತ್ತಿನ ದಿವಸ ನಾನು ನಮ್ಮ ಮಾದಿಗ ಸಮುದಾಯ ಮತ್ತು ಇತರರನ್ನ ನಾನು ಅಭಿನಂದಿಸ್ಲಿಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂದರೆ, ಬಹಳಷ್ಟು ಉದ್ವೇಗದ ವಾತಾವರಣ ಈ ವಿಷಯದಲ್ಲಿ ಸೃಷ್ಟಿಯಾಗ್ಲಿಕ್ಕೆ ಸಾಧ್ಯತೆ ಇತ್ತು. ಅದಕ್ಕೆ ಒಂದಕ್ಕೂ ಎಡೆ ಕೊಡಲಿಲ್ಲಮ್ಮ. ಅವ್ರ ಸಂಯಮವನ್ನು, ಅವ್ರ ಮುತ್ಸದ್ದಿತನವನ್ನು ನಾನು ಎಷ್ಟು ಮೆಚ್ಕೊಂಡ್ರು ಸಾಲದು. ಯಾಕಂದ್ರೆ 3.5 ದಶಕಗಳ ಕಾಲ ಒಂದು ಚಳುವಳಿಯನ್ನು ಇಷ್ಟು ಜೀವಂತವಾಗಿ, ಇಷ್ಟು ಆರೋಗ್ಯಪೂರ್ಣವಾಗಿ, ಪ್ರಜಾಸತ್ತಾತ್ಮಕವಾಗಿ ಹೋರಾಟ ಮಾಡೋದಿದೆಯಲ್ಲ, ಅದಕ್ಕೆ ನಾವು ಎಷ್ಟು ಅಭಿನಂದಿಸಿದ್ರು ಸಾಲದು. ಈಗ ಈ ಚಳುವಳಿಗಾರರು ಬೇರೆ ಬೇರೆ ಚಳುವಳಿಗಾರರಿಗೆ ಮಾದರಿ ಆಗ್ಬಿಟ್ರು ಇವತ್ತು.
ಅದ್ರ ರಿಸಲ್ಟ್ ಇವಾಗ ನೋಡ್ತಾ ಇದೀವಿ, ನಮಗೆ ಸಮಾಧಾನ ತಂದಿದೆ ಅಂತಾರಲ್ಲ ಸರ್ ಅವರು.
ಅದು ನಮಗೆ ಖುಷಿ ಕೊಡ್ತಕ್ಕಂಥ ವಿಷಯ ನಮಗೆ.
ಓಕೆ ಓಕೆ ಓಕೆ, ಒಂದು ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ, ಬರ್ತೀನಿ ನಿಮ್ಮ ಹತ್ರ. ಒಂದು ವಿರಾಮ ತಗೊಂಡು ವಿರಾಮದ ಬಳಿಕ ಇದರಲ್ಲಿ ಯಾವ ರೀತಿಯ ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳು ಮುಂದಿನ ದಿನಗಳಲ್ಲಿ ಬರಬಹುದು. ಆಮೇಲೆ ಇನ್ನೊಂದು ಹೇಳಿದ್ರು, ಎಸ್ ಹೌದು, ಅದ್ರ ಜೊತೆಗೆ ಆಯೋಗ ರಚನೆ ಮಾಡಿದ್ದು ಅವ್ರು ಶಿಫಾರಸ್ ಮಾಡಿದ್ದಾರೆ, ಅದನ್ನ ಬಿಟ್ಟು ನೀವು ಮನ್ಮನೆಯೊಳಗೆ ಆ ಸಮುದಾಯದ ಲೀಡರ್ಸ್ಗಳು ನಿಮಗೆ ಬೇಕಾದಂಗೆ ಡಿವೈಡ್ ಮಾಡಿದ್ರೆ ಆಯೋಗ ಯಾವ ಪುರುಷಾರ್ಥಕ್ಕೆ? ಈ ಪ್ರಶ್ನೆ ಕೂಡ.